ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮ್ಮ ರಾಷ್ಟ್ರೀಯ ಅಹಿಂದ ಸಂಘಟನೆಯ ಅದರ ಒಂದು ಧ್ಯೇಯ ಮತ್ತು ಉದ್ದೇಶಗಳಾಗಿರ್ಬೋದು, ಅದರ ಚಿಂತನೆ ಮತ್ತು ಅದು ನಡೆದು ಬಂದಿರತಕ್ಕಂಥ ದಾರಿಯ ಮತ್ತು ಅದರ ಆಗು ಹೋಗುಗಳ ಬಗ್ಗೆ ಚಿಂತನೆಯನ್ನು ಮಾಡಿ ನಮ್ಮ ಒಂದು ಆತ್ಮೀಯರು ಮತ್ತು ನಮಗೆ ಬಹಳಷ್ಟು ಹತ್ತಿರವಾಗಿರ್ತಕ್ಕಂಥ ಎಲ್ಲ ನಮ್ಮ ಒಂದು ಸ್ನೇಹಿತರು, ನಾವು ಕೂಡ ನಿಮ್ಮ ಜೊತೆಗಿರ್ತೀವಿ, ನಾವು ನಿಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ದೃಷ್ಟಿಕೋನದಿಂದ ವಿಶೇಷವಾಗಿ ಅವರು ಕೂಡ ನಮ್ಮ ಕೆಲವೊಂದು ಸ್ನೇಹಿತರು ನಮ್ಮ ಒಂದು ಸಂಘಟನೆಗೆ ವಿಶೇಷವಾಗಿ ನಾವು ಅವರನ್ನು ಆಹ್ವಾನಿಸುತ್ತಿದ್ದೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ನಮ್ಮ ಒಂದು ಜಿಲ್ಲಾ ಒಂದು ಸಂಘಟನೆಯ ನಿಮಿತ್ತವಾಗಿ ವಿಶೇಷವಾಗಿ ಜಿಲ್ಲಾ ಕಾನೂನು ಸಲಹೆಗಾರರಾಗಿ ನೀಲ್ಕಂಠ್ ಸಿತಲ್ಗೇರ ವಕೀಲರು ಬೀದರ್ ಅವರನ್ನು ವಿಶೇಷವಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸಲಹೆಗಾರರಾಗಿ ನಮ್ಮ ಸಂಘಟನೆಗೆ ನಾವು ನೇಮಕವನ್ನು ಮಾಡಿಕೊಳ್ತಿದ್ದೇವೆ. ಇದಕ್ಕೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗಣಪತಿ ಭತ್ಮುರ್ಗಿ ಅವರು ನಮಗೆ ಯಾವಾಗಲೂ ಬಹಳ ಒಂದು ಹಳೆಯ ಸ್ನೇಹಿತರು. ಇದಕ್ಕೆ ಬಹಳ ಒತ್ತು ಕೊಟ್ಟು ಅವ್ರು ಯಾವಾಗಲೂ ಕೂಡ ನಿಮ್ಮ ಜೊತೆಗಿರ್ತಾರೆ, ನಿಮ್ಮ ಜೊತೆ ಹಗಲು ಕೆಲಸ ಮಾಡ್ತಾರೆ, ಜೊತೆಗೆ ನಿಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ಅವ್ರು ನಿಲ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿ ಅವರನ್ನು ಪ್ರೋತ್ಸಾಹ ಮಾಡಿದ್ದಾರೆ. ಆ ಒಂದು ಪ್ರೋತ್ಸಾಹಕ್ಕೆ ನೀವು ಕೂಡ ಅದಕ್ಕೆ ಒಳ್ಳೆ ಒಂದು ಬೆಲೆಯನ್ನು ಕೊಟ್ಟು ಒಳ್ಳೆ ರೀತಿಯಿಂದ ಕಾರ್ಯವನ್ನು ಮಾಡ್ತೀರಂತ ನಾವು ನಂಬಿಕೆಯಿಂದ ನಿಮ್ಮನ್ನು ಒಂದು ಬರಮಾಡಿಕೊಳ್ತಿದ್ದೇವೆ. ಅದಕ್ಕೆ ತಾವು ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಿಂದ ಕೆಲಸ ಮತ್ತು ಮಾಡಿ ತೋರಿಸ್ಬೇಕಂತ ಹೇಳ್ತಾ ವಿಶೇಷವಾಗಿ ಅವರು ಮುಂದೆ ಬರಬೇಕಾಗಿ ನಾನು ಕೇಳ್ಕೊಳ್ತೇನೆ. ಜೊತೆಗೆ ಬೀದರ್ ದಕ್ಷಿಣ ಕ್ಷೇತ್ರದ ಒಂದು ತಾಲೂಕಾಧ್ಯಕ್ಷರಾಗಿ ಡ್ಯಾನಿಯಲ್ ಅವರನ್ನು ನಾವು ನೇಮಕ ಮಾಡಿಕೊಳ್ತಿದ್ದೇವೆ. ಹಾಗಾಗಿ ಸಚಿನ್ ಎಂ ಮೇತ್ರೆ ಅವರು ಕೂಡ ಆಲ್ರೆಡಿ ಜಾಯಿನ್ ಆಗಿ ಅವರು ಬಹಳಷ್ಟು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂಘಟನೆಗೆ ಬಹಳಷ್ಟು ಒಂದು ಸಹಕಾರದ ಮನೋಭಾವದಿಂದ ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ನಮ್ಮ ಒಂದು ಉದ್ಘಾಟಕರಾಗಿರ್ತಕ್ಕಂಥ ಅಣ್ಣನವರು ಅವರಿಗೆ ಸನ್ಮಾನಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಅಲ್ಲೇ ಬಾಜು ಸರ್.
ತದನಂತರ ಇನ್ನೂ ಕೆಲವು ಹುದ್ದೆಗಳಿದ್ದಾವೆ, ಅವು ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಅವು ಭರ್ತಿಯನ್ನ ಮಾಡಿಕೊಂಡು ನಮ್ಮ ಸಂಘಟನೆ ಬಲಪಡಿಸುವಂತ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ಕೂಡ ತಲ್ಲೀನರಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವರಿಕೆಯನ್ನು ಮಾಡಿಕೊಳ್ತೇನೆ. ತಾವೆಲ್ಲರೂ ತಮ್ಮ ತಮ್ಮ ಸ್ಥಾನವನ್ನ ಸ್ವೀಕರಿಸಬೇಕಾಗಿ ನಾವು ಮನವಿ ಮಾಡ್ತೀವಿ.
ಈಗ ಎಲ್ಲರೂ ಕೊಳ್ಳ.
ರಾಷ್ಟ್ರೀಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಾಮಣ್ಣ ಅವರು ಅವರಿಗೆ ಸನ್ಮಾನಿಸಬೇಕಾಗಿ ನಾನು ಕೇಳ್ತೇನೆ.
ಜರ ಮಹೇಶ್ ಎತ್ಕೊಳ್ರಿ ವಿಡಿಯೋ.
ಲಕ್ಷ್ಮಣ್ ಫೋಟೋ ತಗೊಂಡ್ ಬರ್ರಿ ಅಂಟಿ.
ತಮ್ಮೆಲ್ಲರಿಗೂ ಕೂಡ ಈ ಒಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಉತ್ಸವಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಸೊ ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಪೂಜೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಸೊ ಎಲ್ಲ
ಸಲಹೆಗಾರರಾಗಿ ನಾವು ಒಂದು ಸಿತಾಳ್ಗೆರೆ ಬ್ರದರ್ ಅವರಿಗೆ ಆಯ್ಕೆ ಮಾಡಿದ್ದೇವೆ. ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ಜೊತೆಗಿದ್ದು ಅನೇಕ ಒಂದು ಸ್ನೇಹಿತರು ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಒಂದು ಸಂಘಟನೆ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಇನ್ನೊಂದು ಆವರ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನನ್ನ ಅನಂತ ಅನಂತ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡುತ್ತೇನೆ. ನನ್ನ ಹೆಸರು ಗಾಳಪ್ಪ ಬೇಮಳಖೇಡ, ಜಿಲ್ಲಾಧ್ಯಕ್ಷರು, ಬೀದರ್.
ಮಹನೀಯರಿಗೆ ತುಂಬಾ ಧನ್ಯವಾದಗಳು. ಜೊತೆಗೆ ಸೊ ರಾಮಣ್ಣ, ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ರಾಷ್ಟ್ರೀಯ ಅಹಿಂದ ಸಂಘಟನೆ ಬೀದರ್.
ಇಲ್ಲಿ ನೋಡ್ರಿ,
ಸೊ ಇವರು ಕೂಡ ಮಾಲಾರ್ಪಣೆ
ಇಲ್ಲಿ ನೋಡ್ರಿ.
ನಿರ್ದೇಶಕರು, ರಾಷ್ಟ್ರೀಯ ಅಹಿಂದ ಸಂಘಟನೆ ಬೀದರ್.
ಸಚಿನ್.
ಸೊ ಇವ್ರಿಗೆ ಕೂಡ
ಸಚಿನ್.
ಮಾಲಾರ್ಪಣೆ ಮತ್ತು ಸನ್ಮಾನ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇನ್ನೋರ್ವ ಅತಿಥಿಯಾದಂತಹ ಗಣಪತಿ ಭತ್ಮುರ್ಗೆ ಸರ್ ಅವರಿಗೆ ಸಚಿನ್ ಅವರು ಬಂದು ಮಾಲಾರ್ಪಣೆ ಮತ್ತು ಸನ್ಮಾನ ಮಾಡಬೇಕಾಗಿ ವಿನಂತಿಸಿ.
ಫೋಟೋ देखो देखो देखो.
ಶರಣು ಶರಣಾರ್ಥಿ. ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಇಂದು ಬೀದರ್ನಲ್ಲಿ ತಮ್ಮ ಕಾರ್ಯಾಲಯದಲ್ಲಿ ಉದ್ಘಾಟಕ್ಕೆ ಆಗಮಿಸಿದಂಥ ಡಾಕ್ಟರ್ ಅಮೃತ್ ಎಸ್ ಮೊಳಕೆರೆ ಅವರು ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಜೈ ಭೀಮ್ ಹೇಳುತ್ತಾ ಮತ್ತು ತಮಗೆ ಕೃತಜ್ಞತೆ ತಿಳಿಸುತ್ತಾ, ಇಂದಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನಾವು ಒಂದೇ ಜಾತಿಗೆ ಮೀಸಲಾತಿ ಅಂತ ಏನು ಹೇಳ್ತಾ ಇದಾರಲ್ಲ, ಇಲ್ಲಿ ರಾಷ್ಟ್ರೀಯ ಅಹಿಂದ ಸಂಘಟನೆ ಏನದಲ್ಲ, ಇಲ್ಲಿ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಬೇಕು, 140 ಕೋಟಿಗೆ ಬೇಕಂತಂತ ಈ ಸಂಘಟನೆ ಮುಖಾಂತರ ನಮ್ಮ ದೇಶಕ್ಕೆ ಮೆಸೇಜ್ ಹೋಗ್ಬೇಕಂತ ಈ ವೇದಿಕೆ ಪ್ರಕಾರ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಅಂಬೇಡ್ಕರ್ ಯಾಕೆ ಬೇಕು? ಸೊ ಅಂಬೇಡ್ಕರ್ ಅಂತಂದ್ರೆ ಜಾತಿನ ಅಥವಾ ಮೀಸಲಾತಿನ, ಸೊ ರಾಜಕೀಯ ತಜ್ಞರ, ಸೊ ಸಾಮಾಜಿಕ ತಜ್ಞರ, ಸೊ ಅದರ ಆಚೆಗೆ ಏನದ? ಸೊ ಅಂಬೇಡ್ಕರ್ ಅಂದ್ರೆ ವಿಶ್ವರತ್ನನ. ಸೊ ಸಮಾಜದಾಗ ಏನಿದೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ರು SC ST.
ಸೊ ಅದಕ್ಕೆ ಮೀರಿ ನಾವು ಹೋಗ್ಬೇಕಪ್ಪ ಅಂದ್ರೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಮುಖಾಂತರ ನಾವು ಏನಾದರೂ ಒಂದು ದೇಶಕ್ಕೆ ಮೆಸೇಜ್ ಕೊಡ್ಬೇಕಪ್ಪ ಅಂದ್ರೆ ಸಂಘಟನೆ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅದೇ ಹೇಳ್ತಾರೆ ಅವರು, "I am great believer in youth federation" ಅಂತ ಹೇಳ್ತಾರೆ ಅವ್ರು. ಸೊ ಸಮಾಜಕ್ಕೆ ಏನಾದ್ರೂ ನಾವು ಕೊಡಬೇಕು ಅಂದ್ರೆ ಯೂತ್ ಜನ ಮುಂದಾಗಿ ಬರಬೇಕು. ಬರೀ ಸಮಾಜಕ್ಕೆ ನಾವು ಕೊಡ್ಬೇಕಂತ ತಕ್ಷಣ ನಾವು ಏನೋ ಒಂದು ಕೆಲಸ ಮಾಡ್ಕೊಂಡು ಕೊಡೋದಲ್ಲ. ಸೊ ಸಂಘಟನೆ ಅಹಿಂದ ಅಂದ ತಕ್ಷಣ 1973 ನೆನಪು ಬರ್ತಾ ಇದೆ, ಇವರು ನಮ್ಮದು ದೇವರಾಜ ಅರಸರು. ಸೊ ಯಾವ ರಥ ನಾವು ಯಾವ ರೀತಿಯಿಂದ ಅವರು ಸ್ಟ್ರಗಲ್ ಹಾಕಿ ತೆಗೆದುಕೊಂಡು ಹೋಗಿದಾರಲ್ಲ, ಸೊ ಅದೇ ರೀತಿಯಿಂದ ಕೂಡ ನಾವು ಇಲ್ಲಿಗೆ ಅಹಿಂದ ಅಂದ ತಕ್ಷಣ ನಾವೆಲ್ಲರೂ ಒಕ್ಕಟ್ಟುಗೂಡಿಸಿ ನಾನಾಗ್ಲಿ ನನ್ನ ಸಮಾಜಕ್ಕಾಗ್ಲಿ ಏನಾದರೂ ಒಂದು ಪರಿವರ್ತನೆ ಆಗ್ತದೇನೋ, ಸೊ ಈ ಸಂಘಟನೆ ವತಿಯಿಂದ ನಾವು ಸಮಾಜಕ್ಕೆ ಏನು ಕೊಡಬೇಕು ಅಂಬದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿ. ಸೊ ಅದರಿಂದ ನಾವು ಏನಾದರೂ ಕೊಟ್ಟೆವು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡಿದ್ಕಿಂತ ನಾವು ಆ ಕನಸನ್ನು ನನಸಾಗ್ತದೆ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳಕ್ ಕೊಡ್ತೀನಿ. ಸೊ ಅದ್ರ ಆಚೆಗೆ ನಾವು ಮತ್ತ ಬಾಬಾ ಸಾಹೇಬರು ನಾವು ಸೊ ಕೆಲವೊಂದು ಮೀಸಲಾತಿಗೆ ಹೋಗ್ತಾ ಇದೆ. ಸೊ ಮೀಸಲಾತಿಗೆ ಹೋಗ್ತಾ ಇದ್ರು ಕೂಡ ಅಲ್ಲಿ ಏನಾದ್ರೂ ಕೂಡ ಸೊ ಗೊಂದಲ ಆದ್ರೂ ಕೂಡ ಅಲ್ಲಿ ನಾವು ಕವರ್ ಅಂತ ಮಾಡೋಂಥ ಜನಕ ಸೊ ನಾವೆಲ್ಲರೂ ಒಕ್ಕಟ್ಟಾಗಬೇಕು. ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕಪ್ಪ ಅಂದ್ರೆ ಒಕ್ಕಟ್ಟಾಗಿ ಸಮಾಜಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಲವು ಯೋಜನೆಗಳು ಅವಲ್ಲ, ಆ ಯೋಜನೆಗಳು ಈ ಸಂಘಟನೆ ವತಿಯಿಂದ ಪ್ಲಾನ್ ಆಫ್ ಯೋಜನೆ ಅಂತ ಇರ್ತಾವೆ, ಆ ಯೋಜನೆ ಕೂಡ ನಾವು ಮಾಡಬೇಕು. ಸೊ ಕೆಲವರು ಮತ್ತೆ ನಾವು ಹೇಳ್ತಾರೆ, ಬಾಬಾ ಸಾಹೇಬ್ರದ್ದು ನಾವು 32 ಡಿಗ್ರಿನೇನ, 64 ವಿಷಯಗಳನ್ನ, ಒಂಬತ್ತು ಭಾಷೆಗಳನ್ನ ಪರಿಶೀಲನೆ ಮಾಡ್ಕೊಂಡು, ಸೊ ಅದರಿಂದ ನಾವೇನು ಕಲಿತಿದ್ದೆವು? ಅಲ್ಲಿ ಭಾಳ ಇಂಪಾರ್ಟೆಂಟ್ ಏನು ಒತ್ತು ಕೊಡ್ಬೇಕಂದ್ರೆ ಶಿಕ್ಷಣ ನಾವು. ಸೊ ಸಂಘಟನೆ ಅಂದ ತಕ್ಷಣ ಮೊದಲು ಶಿಕ್ಷಣ ಬರ್ಬೇಕು ನಾವು. ಶಿಕ್ಷಣ ಬಂದ ನಂತರ ಆಂದೋಲನ ಬರ್ಬೇಕು ನಾವು. ಆಂದೋಲನ ಬಂದ ತಕ್ಷಣ ಹೋರಾಟ ಇಳಿಬೇಕು ನಾವು. ಸೊ ಇವು ಮೂರರ ಮುಖಾಂತರ ಅದಕ್ಕೆ ಆ ಥರ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಬಾಬಾ ಸಾಹೇಬ್ರು ಕೂಡ ಅದೇ ಹೇಳ್ತಾರೆ ಅವ್ರು. ಸೊ ಇವೆಲ್ಲ ನಾವು ಇಟ್ಕೊಂಡೇವು ಅಂತಂದ್ರೆ ಮಾತ್ರ ನಾವು ಸೊ ನಮ್ಮ ಈ ರಾಷ್ಟ್ರೀಯ ಅಹಿಂದ ಸಂಘಟನೆ ಎಂಥ ಆಲೋಚನೆ ಇರ್ಬೇಕಂದ್ರೆ ದೂರದೃಷ್ಟಿ ಇರಬೇಕು, ಸತ್ಯ ದೃಷ್ಟಿ ಇರಬೇಕು, ಅಲ್ಲಿ ಸಮದೃಷ್ಟಿ ಇರಬೇಕು. ಸೊ ಈ ಮೂರು ಈ ಸಂಘಟನೆ ವತಿಯಿಂದ ನಾವು ಈ ಮೂರು ನಾವು ಇಟ್ಕೊಂಡು ನಾವು ತನು ಮನ ಧನದಿಂದ ಮತ್ತು ನಾವು ಅಂದಾಗ ಮಾತ್ರ ಒಂದು ಬಾಬಾ ಸಾಹೇಬರಿಗೂ ಈ ಜಯಂತಿ ಒಂದು ಬಹಳ ನಾವು ಒಂದು ನೆಮ್ಮದಿಯಿಂದ ಸೊ ಸಮಾಜಕ್ಕೆ ನಾವು ಕಾಪಾಡ್ತೇವೆ ಅಂತಂದಾಗ, ಸೊ ಮೊನ್ನೆ ನಡೆದಂಥ ಒಂದು 6 ತಿಂಗಳ ಹಿಂದ್ಗಡೆನೆ ಸೊ ನಮ್ಮ ಸಮಾಜ ಮೇಲೆ ಹುಡುಗಿಗೆ ರೇಪ್ ಮಾಡಿ ಕೊಲೆ ಮಾಡಿದ್ರು ಬಸವಕಲ್ಯಾಣ ತಾಲೂಕು ಗುಂಡೂರಿನಲ್ಲಿ. ಸೊ ಅದಕ್ಕೂ ಕೂಡ ಈ ಯುವಕರು ಬೇಕಲ್ಲಿ. ಸೊ ಸಮಾಜ ನಿರ್ಮಾಣ ಆಗ್ಬೇಕಪ್ಪ ಅಂದ್ರೆ ನಾನು ಒಬ್ಬನೇ ಅಲ್ಲ, ಮೊದಲು ನಾನರ ಪರಿವರ್ತನೆ. ಸೊ ಆಲ್ರೆಡಿ ನಾವು ಪರಿವರ್ತನೆ ಆಗಿದ್ದೇವೆ ಅಂತ ತಕ್ಷಣ ಈ ವೇದಿಕೆ ಬಂದು ನಿಂತಿದೆ ಇಲ್ಲಿ. ಸೊ ನೆಕ್ಸ್ಟ್ ನನ್ನ ಸಮಾಜ ಪರಿವರ್ತನೆ ಮಾಡ್ಬೇಕಲ್ಲ. ಸೊ ಬಾಬಾ ಸಾಹೇಬ್ರ ಕನಸೇ ಅದು ಒಂದೇ, ಬೇರೆದು ಏನಿದ್ದಿಲ್ಲ ಅವರಿಗೆ. ನನ್ನ ಸಮಾಜ, ನನ್ನ ಸಮಾಜ, ನನ್ನ ಸಮಾಜ. ಸೊ ನಾಲ್ಕು ಮಕ್ಕಳು, ತನ್ನ ಹೆಂಡತಿ, ತನ್ನ ತಂದೆ ಎಲ್ಲವನ್ನು ತ್ಯಾಗ ಮಾಡಿ ಸಮಾಜಕ್ಕೆ ಕೊಡುಗೆ ಕೊಟ್ಟರ. ಸೊ ಇವತ್ತಿನ ದಿನ ಕೂಡ ನಾವು ಕೂಡ ನಿಸ್ವಾರ್ಥದಿಂದ ಸೇವೆ ಮಾಡ್ಬೇಕು ನಾವು ಈ ಸಂಘಟನೆದಾಗ. ಈ ಎಲ್ಲ ಜಿಲ್ಲಾದವ್ರು ಬಂದಿದ್ದಾರೆ ಇಲ್ಲಿ, ಎಲ್ಲ ತಾಲೂಕಾದವ್ರ ಅಧ್ಯಕ್ಷರು ಬಂದಾರ. ಸೊ ಮುಂದಿನ ದಿನ ಬಂದಾಗ ಈ ಕಾನ್ಸೆಪ್ಟ್ ಇಟ್ಕೊಂಡು ಸಂಘಕ್ಕೆ ಏನಾದ್ರೂ ನಾವು ಕೊಡ್ತೇವು ನಾವು. ಸೊ ಈ ಡ್ರೀಮ್ ಇಟ್ಕೊಂಡು ಸಮಾಜಕ್ಕೊಂದು ನಾವು ನಮ್ಮ pay to back society ಏನಿರ್ತದಲ್ಲ, ಸೊ ನಿಮ್ಮ ಕೈಲಾದಷ್ಟು ಸಮಾಜಕ್ಕೆ ನೀವು ಕೊಟ್ರೆ ಅಂದ್ರೆ ಬಾಬಾ ಸಾಹೇಬರು 134ನೇ ಜಯಂತಿಯನ್ನು ನಾವು ಆಚರಿಸ್ಕೋದು ಅದು ಅದ್ಧೂರಿಯಾಗಿ ನಮಗೊಂದು ಶಾಂತಿ ಸಿಗ್ತದೆ ಅಂತ ಹೇಳುತ್ತಾ, ನನಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಜೈ ಭೀಮ್ ಹೇಳುತ್ತಾ, ಶರಣು ಶರಣಾರ್ಥಿ ಹೇಳುತ್ತಾ, ನಾನು ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರಿ ಸಾಮಾಜಿಕ ಪರಿವರ್ತನೆ SC STಯಿಂದ ರಾಜ್ಯಾಧ್ಯಕ್ಷರ ಡಾಕ್ಟರ್ ಅಮೃತ್ ಎಸ್. ಮೋಳ್ಕೆರೆ ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ.